ಚಾಳುಕ್ಯ ವಂಶದ ರಾಜರಲ್ಲಿ ಎರಡನೇ ಮಹಾಯೋಧ, ಪಲ್ಲವರನ್ನು ಸೋಲಿಸಿದವ, ನರ್ಮದಾ ನದಿಯವರೆಗೆ ಹೋಗಿ ಹರ್ಷವರ್ಧನನ್ನು ಎದುರಿಸಿದವ, ಗಂಡು ಗಂಡುಗಲಿ ಕನ್ನಡದಲ್ಲಿ ಹೆಸರಾಗಿ ಅದರ ಮೇಲೆ ಅವರಿಂದ ಹೆಚ್ಚು ಹೆಸರು ತಂದವರು ರಾಷ್ಟ್ರಕೂಟರು ಮಾತ್ರ. ಅಂಥವರ ಹೆಸರಿಟ್ಟುಕೊಂಡಿದ್ದೀರಿ. ಅದೇ ರೀತಿ ಕೆಲಸ ಮಾಡಿ ಈ ರಾಷ್ಟ್ರವನ್ನು ಅದೇ ರೀತಿ ನೀವು ಎಲ್ಲರೂ ಒಂದು ಕೂಡಿ ಮಾಡಿ. ಜಾತಿ ನೀತಿ ಒಂದು ಇಲ್ಲ, ಜಾತಿ ನೀತಿ ಬೇಕು, ಜಾತಿ ಬೇಡ. ಜಾತಿ ಅಂತ ಹೇಳಿ ನಾವು ಮೇಲೆ ಕೆಳಗೆ ಮಾಡೋದು ಬೇಡ. ಈಗ ಈ ರಾಜಕೀಯದವರು ಒದ್ದಾಡ್ತಾ ಇದ್ದಾರೆ, ನಾನು ಅದಕ್ಕೆ ವಿರೋಧ. ನಾನು BJP ಅಲ್ಲ, ಕಾಂಗ್ರೆಸ್ ಅಲ್ಲ, ಯಾರು ಒಳ್ಳೇದು ಮಾಡಿದರೆ ಇಬ್ಬರು ಇಬ್ಬರು ಮಾಡಿದ್ರು ಹೇಳ್ತೇನೆ. ಆದ್ದರಿಂದ ಅದನ್ನು ತಾವು ಇಂಥ ಜಾತಿಯವಂತ ಇಂಥ ಪಾರ್ಟಿಯವಂತ ತಿಳ್ಕೊಳ್ಬೇಡಿ. ನಾನು ಒಂದು ಲಾಯರ್, ಅಡ್ವೊಕೇಟ್ ಆಗಿದ್ದೇನೆ. ಆದಷ್ಟು ಪ್ರಯತ್ನ ಮಾಡಿದರೆ 67 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತೇನೆ. ಆಯಿತು, 93 ನನಗೆ ಈಗ. ಆದ್ದರಿಂದ ಒಂದೆರಡು ಸಲ ಬಿದ್ದು ಎದ್ದು ಹಾಸ್ಪಿಟ್ಲಿಗೆ ಹೋಗಿ ಬಂದು ಈಗ ಹೇಳಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ನಿಮ್ಮ ಎದುರು ನಾಲ್ಕು ಕಾಲದಲ್ಲಿ ಬರಬೇಕು. ಅದಿರಲಿ. ಈಗ ನಾವು ಏನು ಮಾಡಬೇಕಂದ್ರೆ, ನಾನು ಕೇಳ್ತಾ ಇದ್ದೇನೆ ಕೂತ್ಕೊಂಡು, ಹಿಂದಿ ಅವ ಇವ ಆಚೆ ಈಚೆ ಅಂತ. 1995ನೇ ಇಸ್ವಿ ಸುಪ್ರೀಂ ಕೋರ್ಟು ಚೀಫ್ ಜಸ್ಟಿಸ್ ಹೇಳಿದ್ದಾರೆ, ಸೆಕ್ಯುಲರ್ ಅಂದರೆ ಏನು ಅಂತ. ಅಲ್ಲಿ ಅವ ಹೇಳ್ತಾನೆ, ಮನುಷ್ಯ ಜಾತಿ ಈ ಏಕೈಕ ಜಾತಿ, ಜಾತಿ ಇರುವುದು ಮನುಷ್ಯರು ಮಾತ್ರ, ಅವರು ಇವರು ಅಂತ ನಾವು ಮಾಡಿಕೊಂಡದ್ದು. ಸುಪ್ರೀಂ ಕೋರ್ಟ್ನಲ್ಲಿ ಚೀಫ್ ಜಸ್ಟಿಸ್ ಹೇಳಿದ್ದಾರೆ. ಆದ್ದರಿಂದ ಅದನ್ನೆಲ್ಲ ಬಿಟ್ಟು ನಾವೆಲ್ಲ ಒಂದೇ ಅಂತೇಳಿ ಎಲ್ಲರೂ ಬ್ರಾಹ್ಮಣರಾಗಲಿಕ್ಕೆ ನೋಡಿ. ಅಂದರೆ ದೇವರ ಧ್ಯಾನ ಮಾಡಿಕೊಂಡು ಒಳ್ಳೆ ರೀತಿ ಅವನು ಒಳ್ಳೇದಾಗಬೇಕು, ನಾನು ಒಳ್ಳೇದಾಗಬೇಕು, ಇನ್ನೊಬ್ರು ಒಳ್ಳೇದಾಗಬೇಕು, ಅವ ಹಾಳಾಗಬಾರ್ದು, ನಾನು ಒಳ್ಳೇದಾಗಬೇಕು ಅಂತ ಅಲ್ಲ. ಈ ರೀತಿ ನಾವು ಮಾಡಿಕೊಂಡಿದ್ರೆ ನಾವು ಕನ್ನಡ ನಾಡಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕ. ಪ್ರತಿ ದೇಶದಲ್ಲಿ ಈಗ ಮಹಾರಾಷ್ಟ್ರದಲ್ಲಿ ನಾವು ಮರಾಠಿಗಳು ಉಂಟು, ಅಲ್ಲಿ ಅದೇ ಇದು ಪ್ರತಿಯೊಂದು ನಾವು ಆ ಜಾತಿ ಆ ಜಾತಿಯೊಳಗೆ ಜಾತಿ ಅಂತ ಮಾಡಿದ್ರು. ಒಟ್ಟು ವೈರ ಒಳಗೆ ಮನಸ್ಸಿನ ಒಳಗೆ ಕಹಿ ತುಂಬಿದೆ. ಆ ಕಹಿಯನ್ನೆಲ್ಲ ಹೊರಗಾಕಿ ಚಾಮುಂಡೇಶ್ವರನೇ ಅರ್ಪಿಸಿಕೊಂಡು ನೋಡಿ. ನಾನು ಯಾಕೆ ಹೇಳ್ತೇನೆ ಅಂದರೆ, ಈ ಪ್ರಪಂಚದಲ್ಲಿ ಸೃಷ್ಟಿ ಅಂದರೆ ಏನು ಅಂತ ತಿಳ್ಕೊಳ್ಬೇಕು ನಾವು. ಸೃಷ್ಟಿಯಲ್ಲಿ ನಾವು ಯಾಕೆ ಹುಟ್ಟಿದ್ದೇವೆ, ಏನು ಹುಟ್ಟಿದ್ದೇವೆ ಯಾರಿಗೂ ಗೊತ್ತಿಲ್ಲ. ಸೃಷ್ಟಿ ಯಾಕೆ ಬೇಕು, ದೇವರು ಯಾಕೆ ಬೇಕು ಒಬ್ಬರಿಗೂ ಗೊತ್ತಿಲ್ಲ. ಯಾವ ಸೈಂಟಿಸ್ಟು.
ಗೆಳೆಯರ ಬಳಗದಿಂದ ಸಂಜಯನಗರ ಮೇನ್ ರೋಡಲ್ಲಿ 18ನೇ ವಾರ್ಡ್ನಲ್ಲಿ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀರಿ. ತಮಗೆಲ್ಲರಿಗೂ ನನ್ನ ಕಡೆಯಿಂದ ವಿಶೇಷವಾದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಸಂಸ್ಥಾಪಕರಾದ ಶಿವಶಂಕರ್ ಅವರು ಜ್ಞಾಪಕ ಮಾಡಿಕೊಂಡು, ಅಧ್ಯಕ್ಷರಾದ ಗೋಪಾಲ್ ರೆಡ್ಡಿ ಅವರು ಮತ್ತು ತಂಡ ಬಹಳ ಅರ್ಥಗರ್ಭಿತವಾಗಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದೆ. ಕನ್ನಡ ರಾಜ್ಯೋತ್ಸವ ಅಂದರೆ ಬರೀ ಹಾಡಾಡಿಸಿ, ಕುಣಿದು ಕುಪ್ಪಳಿಸಿ ದಿನ ಕಳೆಯೋದ್ರ ಜೊತೆಗೆ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಂಡಿದ್ದೀರಿ, ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀರಿ. ಅದರ ಜೊತೆಗೆ ಆಟೋ ಚಾಲಕರಿಗೆ ವಸ್ತ್ರವನ್ನು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಪೌರ ಕಾರ್ಮಿಕರಿಗೂ ಸೇರಿ ಸೀರೆ ಹಂಚುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ಅತ್ಯಂತ ವಿಶೇಷವಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಜೊತೆಗೆ ಅನ್ನ ಸಂತರ್ಪಣೆಯನ್ನು ಆಯೋಜನೆ ಮಾಡಿದ್ದೀರಿ. ಕನ್ನಡ ಅಂದರೆ ನಮ್ಮ ಉಸಿರು, ಕನ್ನಡ ಅಂದರೆ ನಮ್ಮ ತಾಯಿಗೆ ಸಮಾನ. ಕನ್ನಡ ನೆಲ, ಜಲ, ಭಾಷೆ ಸಂರಕ್ಷಣೆ ಮಾಡಬೇಕಾಗಿರೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಭಾವಿಸ್ತಾ ಇದ್ದೇನೆ. ಆದರೆ ಇತ್ತೀಚೆಗೆ ಕನ್ನಡ ಹಬ್ಬ ಬರೀ ಬಡವರ ಹಬ್ಬವಾಗಿ ಉಳಿದಿದೆ.
ಇಲ್ಲಿ ಆಚರಣೆ ಮಾಡ್ತಾ ಇರೋ 90% ಬಡವರೇ ಬಂದಿದ್ದೀವಿ. ಬಡವರಿಗೋಸ್ಕರ ಕನ್ನಡ ಅನ್ನೋ ಕಾಲ ದೂರ ಆಗಬೇಕು. ಈ ನಾಡಿನಲ್ಲಿ ಇಲ್ಲೇ ವಾಸ ಮಾಡಿ, ಇಲ್ಲೇ ನೀರು ಕುಡಿದು, ಈ ಭೂಮಿಯಲ್ಲಿ ದುಡ್ಡು ಮಾಡಿ, ಇಲ್ಲೇ ಆಸ್ತಿ ಮಾಡಿ ಐಷಾರಾಮಿ ಜೀವನ ನಡೆಸ್ತಾ ಇರೋರು ಸಹ ಕನ್ನಡ ತಾಯಿಗೆ ನಮಸ್ಕಾರ ಮಾಡಲೇಬೇಕು, ಕನ್ನಡ ಅಂಬೆಗೆ ಗೌರವ ಕೊಡಲೇಬೇಕು. ಆವಾಗಲೇ ಅವ್ರ ಜನ್ಮ ಸಾರ್ಥಕ ಆಗೋದು. ಯಾವುದೇ ಹೋರಾಟ ಬರಲಿ, ಗೋಕಾಕ್ ಚಳವಳಿಯಿಂದ ಹಿಡಿದು ನಮ್ಮ ದಿವಂಗತ ರಾಜ್ಕುಮಾರ್ ಅಣ್ಣವರು ಇಲ್ಲೇ ಇದ್ದಾರೆ. ಅವರು ಬಂದ ಮೇಲೇನೆ ಆ ಗೋಕಾಕ್ ಚಳವಳಿಗೆ ಹೊಸ ರೂಪ ಬಂದಿದ್ದು. ಎಲ್ಲ ಚಳವಳಿಗಳಿಗೂ ಬರೋದು ಬಡವರೇ ಜಾಸ್ತಿ. ಶ್ರಮಿಕರು, ಕಾರ್ಮಿಕರು, ಕಷ್ಟಪಟ್ಟು ಜೀವನ ಮಾಡೋರೇ ಹೋರಾಟಗಳಲ್ಲಿ ಭಾಗವಹಿಸುವುದು. ಯಾಕೆಂದ್ರೆ ಅವರು ಬದುಕು ಕಟ್ಕೋಬೇಕಾಗಿರೋದು ಅವ್ರಿಗೆ ಅತ್ಯಂತ ಅವಶ್ಯಕವಾದ ವಿಚಾರ ಇರ್ತದೆ. ನೀವೆಲ್ಲರೂ ಏನು ಇವತ್ತಿಲ್ಲಿ ಸೇರಿದ್ದೀರಿ, ಆಟೋ ಚಾಲಕರಾದಿಯಾಗಿ ಈ ಪುಲಕೇಶಿ ಕನ್ನಡ ಗೆಳೆಯರ ಬಳಗದ ಎಲ್ಲ ಸದಸ್ಯರು ನಮಗೆಲ್ರಿಗೂ ಆದರ್ಶ ಪ್ರಾಯರು ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಮಗೆ ನಮಗೆಲ್ರಿಗೂ ಸೇರಿ ನೀವೆಲ್ಲ ಆದರ್ಶ ಪ್ರಾಯರು. ನಾವೆಲ್ಲ ನಿಮ್ಮಿಂದ ಕಲಿಯೋದು ಬಹಳ ಇದೆ. ರಾಜಕಾರಣಿಗಳಿಗೆ, ವ್ಯಾಪಾರಸ್ಥರಿಗೆ ದುಡ್ಡೇ ಮುಖ್ಯ, ಅದು ಬಿಟ್ಟು ಬೇರೆ ಏನು ಮುಖ್ಯ ಇರೋಕ್ಕೆ ಸಾಧ್ಯ ಇಲ್ಲ. ಆದರೆ ನಿಮಗೆ ಕನ್ನಡ ಮುಖ್ಯ ಅಂತ ಇವತ್ತು ತೋರಿಸ್ಕೊಟ್ಟಿದ್ದೀರಿ. ನಮಗೆ ಕನ್ನಡ ಮುಖ್ಯ ಅಂತ ಹೇಳಿ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೂ ಪೂಜೆ ಮಾಡಿದ್ದೀರಿ, ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೂ ಪೂಜೆ ಮಾಡಿದ್ದೀರಿ. ಇನ್ನು ಸ್ವಲ್ಪ ಮುಂದಕ್ಕೆ ಹೋದರೆ ಶಂಕರ್ನಾಗ್ ಇದಕ್ಕೂ ಪೂಜೆ ಮಾಡಿದ್ದೀರಿ. ಬಹಳ ಖುಷಿ ಆಗುತ್ತೆ. ಯಾಕೆಂದ್ರೆ ಇತಿಹಾಸವನ್ನು ತಿಳ್ಕೊಂಡು ನಾವೆಲ್ಲ ಬದುಕಬೇಕಾಗುತ್ತೆ. ಇತಿಹಾಸ ತಿಳ್ಕೊಳ್ದೇ ಇದ್ರೆ ನಾವು ಇತಿಹಾಸ ಬರೆಯಕ್ಕೆ ಸಾಧ್ಯ ಇಲ್ಲ. ಕನ್ನಡದ ಇತಿಹಾಸ ಈ ದೇಶದಲ್ಲಿ ಅತ್ಯಂತ ಪ್ರಬುದ್ಧವಾದ ಇತಿಹಾಸ, ನಿಮಗೆಲ್ಲ ಗೊತ್ತಿರಲಿ. ಕನ್ನಡದಲ್ಲಿ ಕನ್ನಡ ಸಾಹಿತ್ಯಕ್ಕೆ ಇಡೀ ದೇಶದ 30 ರಾಜ್ಯಗಳ ಪೈಕಿ ಅತ್ಯಂತ ಹೆಚ್ಚಿನ ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿರುವ ಏಕೈಕ ಭಾಷೆ ಅಂದರೆ ಅದು ಕನ್ನಡ ಭಾಷೆ. 8 ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದೆ. ಅಂತ ಸರಸ್ವತಿ ಪುತ್ರರನ್ನು ಹೊಂದಿರುವ ಕನ್ನಡ ತಾಯಿ ಧನ್ಯಳು ಅನ್ನೋದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾವೆಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ಇದು ಒಂದು ದಿನಕ್ಕಾಗೋ ಕೆಲಸ ಇಲ್ಲ. ಕನ್ನಡವನ್ನು ಕಟ್ಟಿದ್ದಾರೆ ಹಿರಿಯರು, ಆ ರಥವನ್ನು ಸಾಗಿಸಿಕೊಂಡು ಬಹಳ ದೂರ ಎಳ್ಕೊಂಡು ಹೋಗೋ ಜವಾಬ್ದಾರಿ ನಮ್ಮ ಹೆಗಲ ಮೇಲಿದೆ. ನಾವು ಮಾಡಬೇಕು, ನಮ್ಮ ಮಕ್ಕಳು ಮಾಡಬೇಕು, ನಮ್ಮ ಹಿರಿಯರು ಮಾಡೋಗಿದ್ದಾರೆ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಾಗಿ ಅರ್ಥಗರ್ಭಿತವಾಗಿ ಮಾಡ್ತಾ ಇದ್ದೀರಿ. ನಿಮ್ಮ ಕೈ ಕನ್ನಡಕ್ಕೆ ಆಗಿ ಕೈ ಎತ್ತು, ನಿಮ್ಮ ಕೈ ಕಲ್ಪವೃಕ್ಷ ಆಗುತ್ತೆ ಅಂತ ಹಿರಿಯರು ಹೇಳಿದ್ದಾರೆ. ನಿಮ್ಮೆಲ್ಲರ ಕೈ ಆಗಲಿ, ಆ ತಾಯಿ ಭುವನೇಶ್ವರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ನಿಮ್ಗೆಲ್ರಿಗೂ ಆ ತಾಯಿ ಒಳ್ಳೆ ಆರೋಗ್ಯವನ್ನು ಕೊಡಲಿ, ಒಳ್ಳೆಯ ವಿಶ್ವಾಸವನ್ನು ತುಂಬಲಿ ಕೊಡ್ಲಿ ಅಂತ ಹೇಳಿ ಕನ್ನಡಾಂಬೆಗೆ, ತಾಯಿ ಕನ್ನಡಾಂಬೆಗೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ಕಾವೇರಿ ಮಾತೆಗೆ, ಕಾವೇರಿ ಮಾತೆಗೆ, ಕನ್ನಡ ನೆಲಕ್ಕೆ, ಕನ್ನಡ ಜಲಕ್ಕೆ, ಕನ್ನಡ ಭಾಷೆಗೆ, ನಿಮಗೆಲ್ಲರಿಗೆ.
ಬಡವರ ಬಂಧು ನಾರಾಯಣ ಸ್ವಾಮಣ್ಣನಿಗೆ ಜೈ.
ಕರ್ನಾಟಕ ಮಾತೆ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.